ಅಲ್ಲ ಕನ್ನಿಂಗಮ್ಮ, ಇವತ್ತಾರೆಯ ಕೆಂಪಕ್ಕನ್ ಕಳ್ಸ್ಬಿಟ್ಟು ಉಳ್ಕಳಿವೆ ಪಾಪ, ನೀನ್ ಯಾಕೆ ಬರಕ್ ಹೋದೆ?
ಇಲ್ಲಿ ಹಂಗೆ ತಿಂಗರ್ತಾಳೆ ಅಲ್ಲ, ಚಾಡಿ ಚುಚ್ಬಿಟ್ಟು ಹೆಂಗ್ ಬೊಗಳ್ತಾಳೆ ನೋಡು.
ಏನಮ್ಮ, ಏನಂಗ್ ಗೊಣ ಗೊಣ ಅಂದಿ?
ಏನು ಇಲ್ಲ ಕಣವ, ಯಾಕೆ ನಾನು ಬರದ್ರೆ ನಾನೇನು ಬಿರ್ಬಿನ ಕುಯ್ಯಕ್ಕಿಲ್ವಾ?
ಅಯ್ಯೋ ಹಂಗಲ್ಲ ಕಣಮ್ಮ, ಕೆಂಪಕ್ಕನ್ನೇ ಕಳ್ಸುವೆ ಮುಯ್ಯಳಿಗೆ ಅಂತ ಹಂಗಂದಿದ್ದು. ಆ, ಆ, ಎ- ಎಲ್ಲಿತ್ತು ಇದಿತ್ತಿಲ್ಲ ಮನೇಲಿ.
ವಾ ಸರಿ ಬಿಡ್ಲ, ನೀನುವೇ ಕೆಲಸ ಮಾಡಬೇಡ ಹೋಟ್ಲಲ್ಲಿ, ಅದು ಇದು ಅನ್ಕೊಂಡು ಅಳ್ಗೊಂದು ಅಳ್ಗು ಬಿಡ್ತಿಲ್ಲ.
ಆ ಏನ್ ಇವ ಅಮ್ಮ ಹಿಂಗಂತಾಳೆ? ಅಯ್ಯೋ ಏನ್ ಕೆಲ್ಸಮ್ಮ, ಏನ್ ಕಡ್ದು ಕಟ್ಟೆ ಆಗ್ತಿತ್ತ? ನಾಕಿ ಈರುಳ್ಳಿನೂ ಎರಡು ಮೆಣಸಿನ್ಕಾಯಿನೂ ಒಂದಿಷ್ಟು ಸಾಂಬಾರ್ ಸೊಪ್ಪುನೂ ಕೂತ್ಕೊಟ್ಬಿಟ್ಟು ಬರಕ್ಕೆ ಏನ್ ಅದೊಂದು ಗನದಾರಿ ಕೆಲ್ಸವಮ್ಮ?
ಅಯ್ಯೋ ಬೆಳಗೋರ್ಯಾರು ತೊಳೆಯರ್ಯಾರು ಮಾಡ್ಬಿಡ್ತವೆ, ಮಾಡ್ಲ ಹಾಕು. ಆ, ಎಲ್ಲಾನು ಅವಳೆ ಮಾಡಬೇಕು, ಇಲ್ಲಿ ಕಸ ಕರಿಬೇಕು, ಕೊಟ್ಟಿಗೆ ಕಸ ತೊಡಿಬೇಕು, ಡೈರಿ ತಗೊಂಡೋಗ ಹಾಲು ಹಾಕ್ಬೇಕು, ಕೆಲಸ ಇರಕ್ಕಿಲ್ವಾ? ಅಯ್ಯಪ್ಪ, ನಾವೇನೋ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬೋದು, ಅವಳು ಗೋಸಿ ಕೆಲಸವಾ.
ಆ ಏನಿದು ಕತೆ ಉಳ್ದು? ನೀ ಏನಾರು ಅನ್ಕಮ್ಮ, ಕೆಂಪಕ್ಕ ಈಗ ಬದ್ಲಾಗ್ಬಿಟ್ಲು ಬಂದ್ಬಿಡು, ಮೊದ್ಲಂಗಿಲ್ಲ. ಹೋಟ್ಲು ಮಡಗ್ಬಿಟ್ಮೇಲೆ ಭಾಳ ಬದ್ಲಾಗೋದ್ಲು ಕತೆ.
ಓ ಸರಿ ಬಿಡು, ಅಲ್ಲಕಲ್ಲ ಏನು ಬದಲಾಗಿದ್ದಳು? ನೀನು ಸರಿಯಾಗಿ ಹೇಳ್ತಾ ಇದೀಯ.
ಆ ಇದೇನಿವಮ್ಮ ಎಲ್ಲಾನು ಉಲ್ಟಾ ಹೊಡಿತಾಳಲ್ಲ? ಅಲ್ಲ ನಾನು ಹೇಳಿದ್ದೆ, ನಾನು ನೆನ್ನೆ ತಾನೇ ಅಷ್ಟ್ ಚೆನ್ನಾಗಿ ಹೇಳ್ತಿದ್ಲು, ನಾನು ಹೇಳಿದ್ಕೆಲ್ಲ ಉತ್ತರ ಕೊಡ್ತಿದ್ಲು, ಈಗ ನೋಡ್ರಿ ಉಲ್ಟಾ ಹೊಡಿತಾ ಕುಂತಾವಳೆ.
ಅವಳು ಕೆಲಸ ಇರಕ್ಕಿಲ್ವವ? ಬೇಕಾದಷ್ಟು ಕೆಲಸ ಅದೇ, ಸಾಕಾಯ್ತಾಳ ಅವಳು ಬೇಕಾದಂಗೆ. ಹೋಟ್ಲಲ್ಲಿ ಮಾಡಬೇಕು, ಮನೇಲಿ ಮಾಡಬೇಕು, ಅದು ಇದು ಅಂತ ಕೆಲಸ ಇರಕ್ಕಿಲ್ವಾ? ಇರ್ತದೆ, ಬರ್ದಾರ ಇರ್ಲ ಹಾಕು. ಅಯ್ಯೋ ಅವಳು ಸಾಕಾಯ್ತಾಳೆ, ಅದಕ್ಕೆ ನಾನೇ ಬಂದೆ ಕಣ್ಕಂಬ್ಲಿ. ಅಯ್ಯೋ ಚೆನ್ನಾಗಿರ್ಲಾಕು ಇರಗಂಟ.
ಆ ಇವ ಅಮ್ಮನ ಪರವಾಗಿಲ್ವಲ್ಲ.
ಏನ್ರವ ಏನ್ ಮಾತಾಡ್ತಾ ಇದ್ದೀರಿ?
ಏನು ಮಾತಾಡ್ತಾ ಇಲ್ಲ ಕಣಮ್ಮ.
ತಟ ತಟ ಕುಯ್ದೆ ಅದು ಇದು ಅಂತ ಬಡ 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 ಬೊಗ್ಳದೆ ಕೆಲಸ ನಿಮ್ಗೆ, ಸುಮ್ಮನೆ ಇರಕ್ಕಾಗಕ್ಕಿಲ್ವಾ?
ಅಯ್ಯೋ ನಮ್ಮ ಅತ್ತೆ, ನಾನೇನ್ ಮಾಡ್ದೆ? ಸುಮ್ ಕುಯ್ತಾ ಇಲ್ವಾ? ಹಂಗಲ್ಲ ಕಣಮ್ಮ, ಆ, ಕೆಂಪಕ್ಕ ಅದೇನೋ ಉಂಗ್ರ ಏನೋ ಮಾಡಿಸ್ಕೊಂಡಿದ್ದದಂತಲ್ಲ.
ಯಾರಂಗಂದರು?
ಏನೇನಲ್ಲಿ ಸಾಕೊಂಡಿತ್ತು, ನೀವು ನೋಡ್ನಿಲ್ವಾ?
ಅದೇನ ಕಾಣೆ ಕಣವ, ನಮ್ಗೆ ಯಾಕೆ ತೋರ್ಸರು? ಅಯ್ಯೋ ತೋರ್ಸ್ತಾರೆ ಇರ್ಲಿ ಬಿಡು, ಹಾಕೊಂಡು ಸೋಕಿ ಮಾಡಲಿ. ಸಣ್ಣ ಮುಟ್ಟು ಸಾಕಾಯ್ತಾಳಲ್ಲಿ ಹೋಟ್ಲಲ್ಲಿ ಮಾಡ್ಲಿ ಬಿಡ್ತಾಯಿ, ಸೋಕಿ ಮಾಡಲಿ, ಎಲ್ಲರೂ ಹಾಕೊಂಡು ಉಟ್ಕೊಂಡು ತೊಟ್ಕೊಳಂಗಲ್ವಾ? ಅಚ್ಚುಕಟ್ಟಾಗ ವ್ಯಾಪಾರ ಆಯ್ತದೆ ಅಂಗಡಿಲಿ, ಮಾಡ್ತಾಳೆ, ಮಾಡ್ಲಾಕು, ಅಚ್ಚುಕಟ್ಟಾಗ ಸೋಕಿ ಮಾಡ್ಲಂತೆ. ನಾವೇನು ತೆಗೆದು ಕೊಟ್ಟಿದ್ದಾವ ಯಾಕೆ ಏನು ಅಂತ ಯಾಕೆ ಕೇಳಕ್ಕೆ ಹೋದಿಯೇ? ನಾನು ಕೇಳಕ್ಕಿಲ್ಲ ನಾನು.
ಹಂಗಲ್ಲ ಕಣಮ್ಮ, ವಾಕ್ನು ಸರಿ ಬಿಡು. ಅಲ್ಲ ಅದೇ ಮಾಡಿಸ್ಕೊಂಡೆ ಕಣತೆ ಅಂದ್ಬಿಟ್ಟು ನಿಮಗೆ ತೋರಿಸ್ಬೇಡ್ದ? ನೋಡಲಿ ಯಾವ ಥರ ಬುದ್ಧಿ ಕಲ್ತಿದ್ದೋ ಆಗ್ತಾನೆ ಅದು ಹಂಗಮ್ಮ. ಆ ಮನೇಲಿ ಈಗ ನಾನು ಏನಾದ್ರು ಬದುಕು ತಕತೀನಿ, ನಮ್ಮ ಅತ್ತೆಗೆ ಹೇಳ್ದ್ರೆ ತಕೊಳಕ್ಕಾಗದ? ನನ್ನ ಕಾಸಿಯಲ್ಲಿ ನಮ್ಮ ಅತ್ತೆ ನನ್ ಕಳಕಿಲ್ಲ. ಅಲ್ಲ ಕಣಮ್ಮ, ಗೊತ್ತಾಗಕ್ಕಿಲ್ವ ಅಕ್ಕನ್ಗೆ? ಹಿಂಗೆ ಚಿನ್ನದ ಉಂಗುರ ತಕೊಬಿಟ್ಟಿನಿ ಅಂದ್ರೆ ನಿನ್ ಕಿತ್ಕೊಬಿಡ್ತಿದ್ದ ನೋಡಿ, ಹಂಗಿದ್ ಮಾಡದೆ.
ಅಯ್ಯೋ ಕಟ್ಟಾಳ ಅವಳು, ತಗೊಂಡಿರೋಳ ಅವಳು, ತಗೊಳ್ಳಿ ಸುಮ್ಕಿರು. ಈಗ ನಮ್ಮ ಹೆಸರು ತಾವು ಬೇಕಾದ ಚಿನ್ನದೇ ಹಂಗೆ ಅಲ್ವಾ? ಅವಳು ಹಾಕೊಂಡು ಸೋಕಿ ಮಾಡ್ಲಾಕು, ನಾವಾರು ತೆಗೆದು ಕೊಡಕ್ಕಂಗಿಲ್ಲ, ಅವಳಾರು ತಗೊಂಡು ಸೋಕಿ ಮಾಡ್ಲಾಕ್ಲೇ ಪುಟಿ. ಅದಕ್ಕೆ ಯಾಕಂಬ್ಲಿನ ಹೊಟ್ಟೆ ಹೊರ್ಕೋಬೇಕು? ಹೊಟ್ಟೆ ಹೊರ್ಕೊಳಕ್ಕಿಲ್ಲ ಕಣವ ನಾನು, ಚೆನ್ನಾಗಿರ್ಲಿ ಅಂತಾನೆ ಅನ್ನೋದು.
ಇದೇನಿದೀವಮ್ಮ, ನನಗೇನಂದ್ರು ಎಲ್ಲ ಉಲ್ಟಾ ಮಾತಾಡ್ತಾ ಕುಂತಾಳೆ. ಅಲ್ಲ, ನೆನ್ನೆ ದಿವಸ ಆ ಪಾಟಿ ಬೈತಿದ್ಲು ಇವಳು. ಸರಿ ಬಿಡು, ಏನಾರು ಹೇಳದ ಮಾತಾಡದ ಕೆಲಸ ತಾವು ಬೇಜಾರಾಯ್ತದೆ ಅಂದರೆ ಹ್ಞೂ ಹಾ ಹ್ಞೂ ಹಾ ಅಂತ ಕೂತಾಳಲ್ಲ. ಹ್ಞೂ, ಇವಳು ಭಾಳ ಬದಲಾಗೋದ್ಲು ಕತೆ. ನೆನ್ನೆ ತಾನೇ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ಲು, ಏನ ಕೆಂಪಕ್ಕಂಗೆ ಬಾಯಿಗೆ ಬಂದಂಗೆ ಬೈತಿದ್ಲು. ಈಗ ನೋಡಿದ್ರೆ ಈ ಮಟ್ಟಕ್ಕೆ ಬದಲಾವಣೆ ಆಗೋದಲ್ಲಿ ಏನು ಸಮಾಚಾರ ಕಣೆ. ಅಯ್ಯೋ, ಅದು ಯಾವ್ಯಾವ ನಾಟಕ ಆಡೋರು ಯಾರು ಗೊತ್ತು, ಏನಾರು ಮಾಡ್ಕೊಳ್ಳಕ್ ನಮ್ಗೇನು.
ಮಳ್ಳಿ ಅಲ್ಲ ಅಂಟಾಕ್ಬಿಡೋದು ಅನ್ಕೊಂಡಿದ್ದಾಳೇನೋ ಕುರ್ಸಟ್ಟೆ ಹೆಂಗೆ. ಅಲ್ಲ ಓ ಯಾವ ಬುದ್ಧಿ ಕಲ್ತಾಳ ನೋಡು, ಇಲ್ಲಿ ಕೇಳ್ಕೊಳ್ಳೋದು ಅಲ್ಲಿ ಹೇಳಕ್ಕೇನೋ. ಅದಕ್ಕೆ ಕೆಣ್ಕಿ ಕೆಣ್ಕಿ ಕೇಳ್ತಾಳೆ, ಏನಾರು ಹೇಳಿ ಆಮೇಲೆ ಅಂಟಾಕ್ಬಿಡೋದ ಅಂತ. ಯಾವ ಮುಳುಗುರ್ಸಟಿಯಪ್ಪ ಇವಳು. ಏನಕ್ಕ ಏನು ಆ ಪಾಟಿ ಮಾತಾಡ್ತಿದ್ರಲ್ಲ? ಅವ್ವ ಅವ್ವ ನಿನ್ ಸೊಸೆ ಅಂತಾನೆ ಏನು ತೊಟ್ಕಲು ತಟ್ವಟ ಅಂದ್ರೆ ಅಷ್ಟು ಮಾಡ್ಕೊ ಕಲ್ತಾರ ಸಾಯ್ತ್ರಕ್ಕ. ಹಿಂಗಂತಳದಂತ ಬೇಜಾರು ಮಾಡ್ಕೋಬೇಡ, ಭಾಳ ತೊಟ್ಕಲ್ಗಾತಿ. ಅಲ್ಲ ಆ ಕೆಂಪಿ ಉಂಗುರ ಮಾಡಿಸ್ಕೊಂಡಿದ್ದಾಳಂತೆ, ಅದನ್ನ ಅವಳು ಹೇಳಿಲ್ಲ ಬಿಡು ನನಗೆ. ಅವಳೆ ಕೇಳೋಳು ಮಿನಿಸ್ಕಿತ್ತಿ ಹೇಳ್ದಾರ ಇರಲಿ ನನಗೆ. ಇವಳಂಗಂತವಳೆ ಏನಾರು ಅನ್ಲಿ ಅನ್ಬಿಟ್ಟೇನೋ. ಯಾವ ಬುದ್ಧಿ ಕಲ್ತಾಳು ನೋಡಿ ನೀನು ಸೊಸೆ, ಹಿಂಗು ತೊಟ್ಕಲ್ ಕಲ್ತ್ಕೊಂಡಾರ ಕಲಿತೀವಿ ನಾವು ಅಂದ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹಸಕ್ ನಿಂತಿದ್ದಾಳ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಬೆಂಕಿ ಹಸಕ್ ನಿಂತಿದ್ದಾಳೇನೋ. ಹಿಂಗಕ್ಕ ಬುದ್ಧಿ ಕಲಿದೇವಳು ಥೂ. ಅಲ್ಲ ಅಯ್ಯೋ ಯಾವ ವಯಸ್ಸಲ್ಲಿ ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ಲ, ಸಣ್ಣ ಮಗುವ ಕೆಣಕ್ತಾ ಕುಂತಾಳೆ ಕನಕ. ನಾನು ಉಂಗುರ ಹಾಕೊಂಡು ಬಂದಿದ್ದಾಳಂತೆ, ನಮ್ಮ ಮನೆ ಮಟ್ಟೆಳು ಹಾಕೊಂಡು ಹೋಗಿಲ್ಲಂತೆ. ಉಂಗುರ ತಗೊಂಡದಲ್ಲ ಹೇಳಿಲ್ವಾ ಅಂತ ಕೇಳ್ತಾಳೆ ನೋಡು, ಮತ್ತೆ ಎಷ್ಟು ಮಟ್ಟ ಕೇಳ್ತಾಳೆ ಅಂದ್ಬಿಟ್ಟು. ಹಿಂಗ ಸೈತ್ರಕ್ಕ ಬುದ್ಧಿ ಕಲಿದೇವಳು ಗೊತ್ತಾಗಕ್ಕೆ ಇವಾಗ ತೊಟ್ಕಲು ತಟವಟವ ಕಲಿತೀವಿ ಅನ್ಕೊಂಡು ಇಷ್ಟು ಮಟ್ಕೊ ಕಲ್ತಾರ. ಹಂಗೆ ಕನಕ ನಾನು ಹೇಳಿಲ್ವಾಗ ನಿನಗೆ, ಹಂಗೆ ಅವಳು ತೊಟ್ಕಲು ಸಕ್ಕ ತೊಟ್ಕಲು. ಅಯ್ಯೋ ಅವ್ವ ನನ್ನ ಮಗಳಿಗೂ ನನಗೆ ತನ್ಮಗಳು ಗೊತ್ತಾ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಅವ್ವ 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 ಯಾವ ಥರ ಬುದ್ಧಿ ಕಲ್ತಾಳೆ ಅಂತ. ಭಾಳ ಕಷ್ಟ ಕನಕೋ, ಭಾಳ ಕಷ್ಟ ಅವಳು. ಆದ್ರೂ ಜಾಸ್ತಿ ಆಯ್ತು ಬಿಡು ನೀನು ಸೊಸೆದು. ಹ್ಞೂ ನಮ್ಮ ಮನೆ ಹಾಳು ಮಾಡ್ಕೊಳಕ್ಕದ. ನಮ್ಮ ಸುಬ್ಬನ್ ಕಿವಿಗೆ ಬಿದ್ರೆ ಮೇಲೆ ನನಗೆ ಬಿಟ್ಟು ನಮ್ಮ ಮನೆ ಸುದ್ದಿ ತಗೊಂಡೋಗ್ಬಿಟ್ಟು ಅಲ್ಲೆಲ್ಲ ಯಾಕೆ ಮಾತಾಡಿದಿ ಅಂದ್ಬಿಟ್ಟು. ಕೆಲ್ಸಕ್ಕೆ ಹೋದವಳು ನಾವೇ ಕೆಲಸ ಮುಗಿಸ್ಕೊ ಮನೆಗೆ ಬರಬೇಕು, ಇಲ್ಲ ಅಂಟ್ಪುರ್ಲೆ ಗಂಟಾಕಕ್ಕೆ ಹೋಗ್ಬೇಕು ನೀನು ಅನ್ಕೊಂಡು ಬೈತಾನೆ ಕನಕ, ಉಗಿತಾನೆ. ಸರಿಲ್ಲ ಸುಬ್ಬ ಕನಕ ಕ್ವಾಪತ್ತಕ್ಕಿಲ್ವಾ? ಅಯ್ಯೋ ನಮ್ಮ ಐದ್ನೂ ಅಷ್ಟೇ ಕನಕ ಬೈತದೆ. ಎಲ್ಲಾರು ಮಾತಾಡ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಅಲ್ಲಿ ಇಲ್ಲಿ ಕುತ್ಕತಿಯೇ, ಏನಾರು ಮಾತು ಕೆಟ್ಟಾಡಿದ್ರೆ ನನ್ನ ಕಿವಿ ಕಿವಿಗೆ ಬಿದ್ರು ಮಾತ್ರ ನಾನು ಸುಮ್ಕೆರಕಿಲ್ಲ ನಿನಗೆ, ಹಂಗೆ ಹಿಂಗೆ ಅಂತ ಗಿಂಜಾಡ್ತಾನೆ ನಮ್ಮ ಐದ. ಅದಕ್ಕೆ ನನಗೆ ಹೆದರಿಕೆ, ಯಾರು ಕೊಟ್ಟು ನಾನು ಮಾತಾಡೋಕ್ಕಿಲ್ಲ. ಏನೇ ಇದ್ರು ನಿಮ್ಗೆ ಕೊಟ್ಟು ಮಾತಾಡ್ಕೊತೀನಿ ಅಷ್ಟು ಬಿಟ್ರೆ ಇನ್ನು ಬೇರೆ ಕೊಟ್ಟು ನಾನು ಜಾಸ್ತಿ ಮಾತಾಡೋಕ್ಕಿಲ್ಲ ಕನಕ. ಅಂಟಾಕ್ಬಿಡ್ತಾರೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ. ನೀನು ಶ್ವಾಸನೆ ನೋಡವ ಯಾವ ಮಟ್ಟ ಗಂಟಾಕಕ್ಕೆ ನಿಂತವಳೆ ಅಂದ್ಬಿಟ್ಟು ಒಳ್ಳೆ ಸರಿಯಾಗಿ ತಟ್ಕೊಳ್ಗತಿ ಕನಕ. ಹಿಂಗಾದ್ರೆ ಮನೆ ಉದ್ದಾರದಕ್ಕ ಮನೆ ಬುದ್ಧಿ ಕಲ್ತ್ಕೊಂಡ್ರೆ ಅವ್ವ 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 ಯಾವ್ಯಾವ ಥರದಲ್ಲಿ ನೆನೆ ದಿವಸ ಒಂದೇ ಗಳಿಗೆ ಅಂಟಾಕ್ಬಿಟ್ಟಾಳಲ್ಲಕ್ಕ. ಅದು ಯಾವ ಮೈದಲ್ಲಿ ಅಂಟಾಕಿದ್ಲು ಅವಳೇನು ಕೈಲಿ ಬಾಯ್ಲಿ ಅಂತ ಕೆಂಪಿ ಏನು ಚೆನ್ನಾಗೆ ಬೈತಾ ಕುಂತಾಳೆ ಕನಕ. ನನಗಂತೂ ಒಸಿ ಬೇಜಾರಾಗಿಲ್ಲ. ಯಾವತ್ತು ನಾನು ಅವಳಿಗೆ ಒಂದು ಬೆಳ್ಳ ಬೊಗ್ಗಿಸ್ಕೊಳ್ದಂಗಿದ್ದೆ, ಹಿಂಗೆ ಸಿಗಿಸ್ಬಿಟ್ಲಲ್ಲಕ್ಕ. ಬೋಯ್ದ್ರು ಬೈಸ್ಕೊಳಂಗೆ ಆಯಿತು. ಅಕ್ಕನ್ ಕೇಳು ಯಾವ್ಯಾವ ಮಾತಂದ್ಲು ಅಂದ್ಬಿಟ್ಟು ಹಂಗೆಲ್ಲ ಅನ್ಸ್ಕೊಳ್ಳೋ ಹಣೆ ಬರೋ ನನಗೇನಿತ್ತು. ಸುಮ್ಮ ಬಾಯಿ ಮುಚ್ಕೊಂಡು ನಾನು ಸುಮ್ಮನಿದ್ರೆ ಓಹೋ ಅದಕ್ಕೆ ಕಣವ ಹೇಳೋದು ಸುಮ್ಮನಿರು ಬಾಯಿ ಮುಚ್ಕೊಂಡು ಅಂತ. ಈಗ ನೋಡ್ತಾ ಇದೆಯಾ ಹೆಂಗೆ ಕೆಣಕ್ತಾ ಇದ್ದಾಳು ಅಂತ. ಏನೇನಾರು ಅನ್ಬಿಡ್ಲಿ ಅಂದ್ಬಿಟ್ಟು ಕನಕ, ಏನೇನಾರು ಅನ್ಬಿಡ್ಲಿ ಅಂದ್ಬಿಟ್ರೆ ಅಂಟಾಕ್ಬಿಡೋದ ಅಂತ ಏನೋ. ಅಯ್ಯೋ ನಿಂಗಕ್ಕ ಅವಳು ಅವಳ ಬಗ್ಗೆ ನಿನ್ಗೆ ಏನು ಗೊತ್ತು ಅವಳು ಏನು ಅಂತ. ಅಯ್ಯೋ ಹಿಂಗೆ ಒಂದ್ಸತಿ ನಾನು ನಮ್ಮ ಪದ್ಮನ್ ಬಗ್ಗೆ ಮಾತಾಡ್ಬಿಟ್ಟಿದ್ದೆ ಕನಕ, ಏನೂ ಇಲ್ಲ. ನಮ್ಮ ಇವ್ಗೆ ನಮ್ಮ ಅಳಿ ಮೈನ್ಗೆ ಬೋದ್ಬಿಟ್ಟಿದ್ಲು ನಮ್ಮ ಪದ್ಮನೆಯ. ಅಯ್ಯೋ ನಮ್ಮ ಪದ್ಮನೆ ಸರಿ ಇಲ್ಲ, ನಾನು ಅವಳ ಗಂಡ ಸರಿ, ನಮ್ಮ ಪದ್ಮನೆ ಸರಿ ಇಲ್ಲ, ಇವಳೆ ಕೈಯ ಕೈಯ ಅಂತ ಅವಳೆ ನಾಯಿನಂಗೆ ಆಡ್ತಾಳೆ.
ಹೆಂಗೆ ಗಂಡನ ಕೊಟ್ಟೆ ಹೆಂಗಿರ್ಬೇಕು ಏನು ಎಂತ ಅಂತ ಒಂಚೂರು ಗೊತ್ತಾಕಿಲ್ಲ ನಮ್ಮ ಪದ್ಮನ್ಗೆ. ಇವಳೆ ಸರಿಯಾ ಅನ್ಕೊಂಡು ಬೋದ್ಬಿಟ್ಟೆ ಕನಕ. ಅವಳು ಕೂಡಲೇ ಒಪ್ಪಿಸ್ಕೊಂಡು ಅದೇನೋ ಜಗಳ ಆಡ್ಕೊಂಡಿವಿ ಹಂಗೆ ಹಿಂಗೆ ಅನ್ಕೊಂಡು ಫೋನ್ ಮಾಡಿದ್ಲಂತೆ. ಅತ್ತೆ ಹಿಂಗೆ ಪದ್ಮನು ಅವಳ ಗಂಡ ಜಗಳ ಆಡ್ಕೊಬಿಟ್ಟಿದಾರಂತೆ ಕನತೆ ಅಂತ ಇವಳಂದ್ಲು. ನಾನು ಅಯ್ಯೋ ಇವಳೆ ಸರಿ ಇಲ್ಲ ಸುಮ್ಕಿರವ ಪಾಪ ಒಯ್ದ ಅವ್ನು ಕರೆಕ್ಟಾಗಿ ಅವನೇ ಇವಳೆ ಸರಿ ಇಲ್ಲ ಏನಾರು ಮಾತಾಡ್ಬಿಡ್ತಾಳೆ, ಮಾತಾಡ್ಬಿಟ್ಟು ಜಗಳ ಗಂಟೆ ಹೆಂಗೆ ಜಗಳ ತಂದು ಮಡಿಕೊಬಿಡ್ತಾಳೆ, ಆಮೇಲೆ ಹಿಂಗೆ ನಮ್ಮ ಜೀವ ತೆಗಿತಾಳೆ ಅಂತ ಅಂದೆ ಕನಕ. ಅಷ್ಟಕ್ಕೆಯ ಅದು ಯಾವ ಮಾಯದಲ್ಲಿ ಫೋನ್ ಮಾಡಿ ಹೇಳಿದ್ಲು ಕಾಣೆ ಕನಕ. ಅವಳು ಫೋನ್ ಮಾಡಿ ಹೇಳಿ ಅವಳು ಯಾವಾಗ ಒಂದೊಂದು ಜಗಳ ಗಂಟೆ ಆಗಿದೆ ನಿನ್ ಕೂಡ ಜಗಳಕ್ಕೆ ಬಂದಿದ್ದ ನಾನು ಜಗಳ ಗಂಟೆ ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾಯಿ ಅಂತ ಏನು ಬಾಯಿ ಹೆಂಗೆ ಹೆಂಗೆ ಬತ್ತು ಹಂಗೆ ಬೈತಾ ಕೂತಾಳೆ. ಅವ್ವ ನಾನಲ್ಲೇ ಸುಮ್ ಕೂತ್ಕೊಂಡು ನಿನ್ಗೆ ಯಾರು ಹೇಳ್ದವ್ರು ಅಂದರೆ ಆಗ ಅದಕ್ಕೆ ಹೇಳಿ ನೀವ ಅದಕ್ಕೆ ಕುಟ್ಟಂಗೆ ಅಂದಂತಲ್ಲ ಅಂತ ಕೂತಾಳೆ ಕಣ ನಿಗಕ್ಕ. ಅವತ್ತಿಗೆ ಕೊನೆ ಮಾಡ್ದೆ ಕಣಕ. ಇವಳು ಕುಟ್ಟೇನು ಮಾತಾಡ್ಬಾರ್ದು ಏನು ಹೇಳ್ಬಾರ್ದು ಅಂತ ಅವತ್ತು ಗೊತ್ತಾಯ್ತು. ಆ ತಾವಿಂದ ಇಲ್ಲಿ ಗಂಟೆ ನಾನು ಇವಳು ಕೆಣಕ್ತಾಳೆ ಹಂಗೆ ಹಿಂಗೆ ಏನೇನಾರು ಹೇಳಿ ಅಂದ್ಬಿಟ್ಟು ನಾನು ಏನು ಮಾತಾಡಕ್ಕಿಲ್ಲ. ಸುಮ್ಮನೆ ನನ್ನ ಕೆಲಸ ಎಷ್ಟಾಯ್ತು ನಾನೆಷ್ಟು ಅಷ್ಟೇ, ಇನ್ನು ಅದು ಸುದ್ದಿಗೆ ಹೋಯ್ಕಿಲ್ಲ. ಸರಿ ಇಲ್ಲ ಅವಳು ತಟ್ಕಲು, ಅವಳು ಕುಟ್ಟಿ ಏನು ಮಾತಾಡಕ್ ಹೋಗ್ಬೇಡ, ಎಲ್ಲ ನಂಟಾಕ್ಬಿಡ್ತಾಳೆ. ಆಮೇಲೆ ಒಂದೇ ಗಳಿಗೆ ಮನೇಲಿ ಜಗಳ ಎಲ್ಲ ತಂದು ಮಾಡ್ಬಿಡ್ತಾಳೆ. ಹುಷಾರು. ಗೊತ್ತಾಯ್ತು ಕದ್ ಬಿಡವ ನಿನ್ ಸ್ವಾಸೆ ಬಂಡವಾಳು ಗೊತ್ತಾಯ್ತು. ಈಗ ಏನೇನೋ ಕೆಣಕ್ತಾ ಕೂತಾಳೆ ಕಣಕ ನನ್ನ ಏನಾರು ಹೇಳಿ ಅಂದ್ಬಿಟ್ಟು ಅವ್ವ ಇಂಥ ತಟ್ಕಲು ತಡವಟ ಕಲ್ತ್ರೆ ಮನೆ ಉದ್ದಾರ ಅದಕ್ಕ. ಅಯ್ಯಪ್ಪ ಭಾಳ ಕಷ್ಟ ಕಣಕ. ನೀನು ಹೆಂಗಿದೆಯೋ ನೀನು ಸೊಸೆ ಹಿಂಗೆ ಬುದ್ಧಿ ಕಲ್ತಿದ್ದಾಳು. ಅಯ್ಯ ಅಚ್ಚಗೆ ಮಾತು ಸಿಗ್ಲಿಲ್ಲ ಅಂದ್ಬಿಟ್ಟು ನೋಡು ಹೊಂಟೋದ್ಲು ಆ ಕಡೆಗೆ. ಹಂಗೆ ಕನಕ ಭಾಳ ತಟ್ಕಲ್ಗತಿ ನಾ ಅದಕ್ಕೆ ತಾನು ನಿಮ್ಮ ಗೋವಿಂದನಂಗೆ ಕಂಡ್ರಾಯ್ತಿದ್ದಿಲ್ಲ. ಅಂಟಾಗ್ತಾಳೆ ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದಾಗ್ತಾಳೆ ಅನ್ನೋದು ಬುದ್ಧಿ ಕಂಡೆಯ. ಅವ್ರು ಎಲ್ಲಿ ಮಡ್ಬೇಕು ಅಲ್ಲಿ ಮಡಗಿದ್ದು ಇವಳನ್ನ. ಎಲ್ಲಿ ಮಾತಾಡ್ಸ್ತಿತ್ತು ಗೋವಿಂದಣ್ಣ ಇವಳು ಬುದ್ಧಿ ಕಂಡಾಗ್ತಾನೆ. ಭಾಳ ಕರುಣೆ ಕನಕ ಮಾತ್ರ. ಅಯ್ಯಪ್ಪ ನೋಡ್ನಲ್ಲ ಒಂದೇ ಗಳಿಗೆ ತಂದು ಮಡಗ್ಬಿಡ್ತಾಳೆ. ಹತ್ತು ಮಳ್ಳಿ ಹಂಗೆ ಕತ್ತಿ ಬೇಯಿಸ್ಬಿಡ್ತಾಳೆ ಮಾತ್ರ. ಹೋಗಿ ಹೋಗಿ ಅವಳಿಗೆ ಹೇಳರಕ ನಮ್ಮಟ್ಟಿ ಅವಳಿಗೆ ಗಂಡನ್ ಗಂಟು ಹಾಕ್ಬಿಡ್ತಾಳೆ ಕನಕ ಅವಳು. ನಿಮ್ಮವ್ವ ಹಂಗಂತಿದ್ಲಂತೆ ಹಿಂಗಂತಿದ್ಲಂತೆ ಅಂತ ಬರೀ ಅವತ್ತು ನೈಟಿ ಬಿಚ್ಚಾಕು ನೈಟಿ ಕಂಡಲ್ಲಿ ಅಂಗಡಿ ತಾವ್ ನಿಂತ್ಕತೀಯ ಚಂದವ ಅಂತ ಅಂದ್ಬಿಟ್ಟು ಬಿಚ್ಚಿಸ್ಬಿಟ್ನಲ್ಲ. ಅದ್ ನಾಳೆ ಅಂಟಿಸ್ಬಿಟ್ಟು ಯಾಕೆ ಹಸೋದಿ ಕಳಕಿವ ನಾನು ಎತ್ತಿ ಕಂಡ್ರೇನು ಹಂಗೆ ಹಿಂಗೆ ಅನ್ಕೊಂಡು ಬೈತಿದೆ. ಆಲೆ ಅಂಟಾಕ್ಬಿಡ್ತಾಳೆ ಅವಳು. ಸರಿಲ್ಲ ನಮ್ಮ ಕೆಂಪಿನೂ ಅಷ್ಟೇ. ಅಯ್ಯಯ್ಯ ನೀನ್ ಬಾಯಿ ಮುಚ್ಕೊಂಡ್ರೆ ಅವಳೆ ಕಂಟಾಕಳವ. ಹಿಂಗೆಲ್ಲ ಮಾತಾಡಕ್ ಬೇಜಾರಾಕಿಲ್ವಾ? ಕುತ್ಕೋ ಬಾಯಿ ಮುಚ್ಕೊಂಡು. ಅಯ್ಯೋ ಏನ್ ಮಾತಾಡಿದಾನೆ ಅಕ್ಕ ನೀನು ಒಳ್ಳೆ ಸರಿ ಬಿಡು. ಕತ್ ಕುಯ್ಯವ ಕುಯ್ಯಿ ಮೆಣಸಿಕಾಯ ಕರಕ ಹಿಟ್ನಾರು ಮಾಡ್ಕೊ ಬರ್ತಾನೆ. ಬಾತು ಬಾತು ಅನ್ಕೊಂಡು ನೆನೆ ದಿವ್ಸ ನಮ್ಮ ಮನೇಲಿ ಬಾತ್ ಮಾಡಿದ್ರು. ಇವಳು ಅದನ್ನೇ ಮಾಡ್ಕೊ ಬಂದವಳಲ್ಲ. ಅಯ್ಯೋ ಹೇಳ್ದೆ ಕಣವ ನೆನೆ ದಿವಸ ಒಂದಿಷ್ಟು ತಡ್ನಿಕಾಯಿ ಎಲ್ಲ ಎಡ್ದಿ ಕೊಟ್ಟಿದ್ದೆ ಮಡಿಕೊಂಡಿದ್ಲು ಫ್ರಿಜ್ಜಲ್ಲಿ. ಅದನ್ನ ಹೆಸರು ಮಾಡ್ಕೊಂಡು ಹಿಟ್ಟು ಮಾಡ್ಕೊಂಡು ಅನ್ನ ಮಾಡ್ಕೊಂಡು ತಗೋ ಬಂದ್ರೆ ಬಾತ್ ಬೇಸ್ಕೊ ಬಂದವಳಲ್ಲ. ಉಣ್ಣಕ್ಕೆ ಆಗ್ಲಿಲ್ಲ ಕನಕ, ಉಣ್ಣಕ್ಕೆ ಆಗ್ಲಿಲ್ಲ ಕತ್ ಹೋಗು ಅದೆಲ್ಲ ಉರಿತಾ ಕೂತದೆ. ಏನು ಒಂದೊಂಥರ ಹೊಟ್ಟೆ ಉರ್ಸಾರ ಸುಮ್ಕಿರು, ಭಾಳ ಹೊಟ್ಟೆ ಉರ್ಸ್ತಾರೆ ಕನಕ. ಬಿರ್ನು ಕುಯ್ರಿ ಅತ್ತಾಗೆ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.